ನಿರ್ದೇಶಕರಾಗುವ ವಿಶ್ವಾಸ ಇದೆಯಾ?
ಹೌದು, ನೀವು ಅದನ್ನ ನೆನ್ಪು ಮಾಡಿಕೊಟ್ಟಂಗೆ ಆಯ್ತು ನನಗೆ.
ಅವರ ಪಕ್ಷ ನಿಷ್ಠೆಗೆ ಈಗ ಒಂದು ಅವಕಾಶ ಸಿಗುತ್ತೆ ಅಂತ ನಂಬಿಕೆ ಇದೆ.
ಎಷ್ಟಾಗತ್ತೆ ಅಷ್ಟು ನಾನು ಮಾಡ್ತೀನಿ ವಿನ ಅದು ನಾನು ಅದಕ್ಕೆ ಗುದ್ದಾಟ ಮಾಡೋದು, ಜಗ್ಗಾಟ ಮಾಡೋದು ಅಥವಾ ಬೇರೆ ಬೇರೆ ತರದ ತಂತ್ರಗಾರಿಕೆ ಎಲ್ಲ ಏನಿರ್ತದೆ ಆ ಇದಕ್ಕೆ ನಾನು ಕೈ ಹಾಕಕ್ಕೆ ಹೋಗೋದಿಲ್ಲ.
ಬಿಜೆಪಿಯ ಕೆಲವೊಂದು ನಿಮ್ಮ ಸ್ನೇಹಿತರುಗಳು ಕೂಡ ನಿಮ್ಗೆ ಬೆಂಬಲ
ಇರ್ಬೋದು. ನಾನು ನಿಮ್ಗೆ ಹೇಳಿದಾಗ ಈ ಸಹಕಾರಿ ಕ್ಷೇತ್ರದಲ್ಲಿ ಪಕ್ಷ ಅಷ್ಟೊಂದು ಬರೋದಿಲ್ಲ ಅನ್ಸ್ತದೆ.
ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಪ್ರಮುಖವಾಗಿ ಈಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಏನು DCC bank ಚುನಾವಣೆ ಈಗ ಘೋಷಣೆ ಆಗಿರುವಂತದ್ದು, ಸೆಪ್ಟೆಂಬರ್ 13ರಂದು ಚುನಾವಣೆ ನಡೆಯುತ್ತದೆ. ಈ ಹಿನ್ನೆಲೆಯಲ್ಲಿ ಎಲ್ಲಾ ಸೊಸೈಟಿಗಳಿಂದ ಡೆಲಿಗೇಷನ್ ಈಗ ಇದಾಗಿರುವಂತದ್ದು. ಡೆಲಿಗೇಷನ್ ಪಡೆದು ಚುನಾವಣೆಗೆ ಮತ ಹಾಕುವವರು ಜೊತೆಗೆ ಸ್ಪರ್ಧೆ ಮಾಡುವವರು ಎರಡು ಕೂಡ ಇರುವಂತ ಇದರ ನಡುವೆ ಈಗ ಬಿಕ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಈಗ ಏನು ಡೆಲಿಗೇಷನ್ ಪಡೆದು ಚುನಾವಣೆಯ ಪ್ರಬಲ ಆಕಾಂಕ್ಷಿಗಳು ಆಗಿರುವಂತಹ ಶ್ರೀಯುತ ಪ್ರಜ್ವಲ್ US ನಮ್ ಜೊತೆ ಇದ್ದಾರೆ. ಪ್ರಜ್ವಲ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಓಕೆ, ಪ್ರಜ್ವಲ್ ಅವರೇ, ಪ್ರಮುಖವಾಗಿ ಈಗ ನೀವೇನು ಬಿಕ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಈಗ ಡೆಲಿಗೇಷನ್ ಪಡೆದಿರುವಂತದ್ದು, ಸರ್ವಾನುಮತದಿಂದ ಸದಸ್ಯರು ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಹೇಗೆ ಅನ್ಸ್ತಾ ಇದೆ ಸರ್ವಾನುಮತದಿಂದ ನೀವು ಆಯ್ಕೆ ಆಗಿರುವಂತದ್ದು?
ನಿಜವಾಗ್ಲೂ ಖುಷಿ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಕಳೆದ ಬಾರಿ ಕೂಡ ನನ್ನನ್ನು ನಮ್ಮ ಸೊಸೈಟಿನ ನನ್ನನ್ನೇ ಡೆಲಿಗೇಷನ್ ಆಗಿ ಕಳಿಸಿದ್ರು. ಈ ಬಾರಿಯೂ ಕೂಡ ನಮ್ಮ ಚುನಾವಣೆ ಸಂದರ್ಭದಲ್ಲೇ ಎಲ್ಲರೂ ಸರ್ವಮತವಾಗಿ ನನ್ನನ್ನು ನೀವೇ ಹೋಗಬೇಕು ಅಂತ ಹೇಳಿ ಇದು ಪಕ್ಷಾತೀತವಾಗಿ ಪ್ರತಿಯೊಬ್ಬರು ಕೂಡ ನಿನ್ನೆ ನಡೆದಂಥ ಒಂದು ಡೆಲಿಗೇಷನ್ ಇದರಲ್ಲಿ ನನ್ನ ಹೆಸರನ್ನು ತಗೊಂಡು ಇದು ಮಾಡಿದ್ದಾರೆ, ಕಳಿಸಿದ್ದಾರೆ.
ಅಂದ್ರೆ ಎಷ್ಟು ಖುಷಿ ಆಗ್ತಾ ಇದೆ, ಯಾಕಂದ್ರೆ ಬೇರೆ ಸೊಸೈಟಿಗಳನ್ನು ನಾವು ನೋಡಿದೀವಿ, ಕೆಲವೊಂದು ಗೊಂದಲಗಳಾಗಿರುವಂತದ್ದು, ಅದೇ ಪಕ್ಷದವರೇ ಇಬ್ರಿಬ್ರು ಅಭ್ಯರ್ಥಿಗಳು ಹಾಕಿರುವಂತದ್ದು ಅಥವಾ ಬೇರೆಯವ್ರನ್ನ ನಿಂತುಕೊಂಡು ಈ ರೀತಿ. ಆದ್ರೆ ಆ ಬಿಕ್ಲಿ ಸೊಸೈಟಿಯಲ್ಲಿ ಬಹುಶಃ US Prajwal ಅವರ ವ್ಯಕ್ತಿತ್ವದಿಂದಾಗಿ ಬಹುಶಃ ಎಲ್ಲಾ ಪಕ್ಷದ ಸದಸ್ಯರು ಕೂಡ ಅಲ್ಲಿದ್ದಂತ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್, JDS ಎಲ್ಲ ಬೆಂಬಲಿತ ಒಕ್ಕೊರಲಿನಿಂದ ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸಿರುವಂತದ್ದು, ಒಬ್ಬ ನಿರ್ದೇಶಕರಾಗಿ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ?
ಖಂಡಿತವಾಗ್ಲೂ ಭಾರಿ ಸಂತೋಷ ಆಗ್ತದೆ. ಮತ್ತು ನಮ್ಮ ಎಲ್ಲ ನಮ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ನಮ್ಮ ನಿರ್ದೇಶಕರಿಗೂ ಕೂಡ ನಾನು ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ನಾನು ಬಯಸ್ತೇನೆ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಪಕ್ಷ ಇಲ್ಲ ಅಲ್ಲಿ. ಚುನಾವಣೆ ಆದ ನಂತರ ನಾವು ಏನು ಒಳಗಡೆ ನಾವು ಬಂದಿದ್ದೀವಿ, ನಾವು 12 ಜನ, ಇದರಲ್ಲಿ ಪಕ್ಷ ಅಂತ ನಾವು ಯಾವುದೇ ಒಂದು ಇದರಲ್ಲೂ ನಾವು ಚರ್ಚೆಯನ್ನು ಮಾಡೋದಿಲ್ಲ. ಯಾಕಂದರೆ ಒಂದು ಸಂಸ್ಥೆ, ನಮ್ಮ ಒಂದು ಸಂಸ್ಥೆ ಒಂದು ಒಳ್ಳೆ ಮಟ್ಟಕ್ಕೆ ಹೋಗಲಿ ಅನ್ನೋ ಒಂದು ಉದ್ದೇಶ ನಮ್ಮೆಲ್ಲರಲ್ಲೂ ಉಂಟು. ಹಾಗಾಗಿ ನಾನು ನಿಮಗೆ ಮುಂಚೆನೇ ಹೇಳಿದಾಗೆ ಚುನಾವಣೆ ನಡೀತಕ್ಕ ಸಂದರ್ಭದಲ್ಲೂ ಕೂಡ ಎಲ್ಲ ಪ್ರತಿಯೊಬ್ಬರು ಹೇಳ್ತಿದ್ರು DCC ಬ್ಯಾಂಕಿಗೆ ಪ್ರಜ್ವಲ್ ಅವರನ್ನು ಕಳಿಸ್ಬೇಕು ಈ ಸತಿ ಅಂತ. ಹಾಗಾಗಿ ನನಗೂ ಒಂದು ತುಂಬ ಒಂದು ಸಂತೋಷ ಅನಿಸ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಪಕ್ಷದವರಾಗಿರ್ಬೋದು ಅಥವಾ ಬೇರೆ ಪಕ್ಷದವರಾಗಿರ್ಬೋದು, ಎಲ್ಲರೂ ಒಗ್ಗೂಡಿ ನನ್ನನ್ನು ಕಳಿಸ್ಬೇಕು ಅಂತ ಹೇಳಿದ್ದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ.
ಈಗ DCC bank delegation ತಗೊಂಡೋಗುವುದು ದೊಡ್ಡ ವಿಚಾರ ಅಲ್ಲ ಪ್ರಜ್ವಲ್ ಅವರಿಗೆ. ಇದಾದ್ರೆ ಪ್ರಜ್ವಲ್ ಅವರು ನಿರ್ದೇಶಕರಾಗಿ ಬರ್ಲಿ ಅನ್ನೋದು ಬಹುತೇಕ ಹರಿಹರಪುರ ಭಾಗದವರಾಗಿರ್ಬೋದು, ನಿಮ್ಮ ತಂದೆಯವರ ಜೊತೆ ಇದ್ದವ್ರದ್ದಾಗಿರ್ಬೋದು, ಜೊತೆಗೆ ನಿಮ್ಮ ಒಂದು ಬಿಕ್ಲಿ ಸೊಸೈಟಿ ಎಲ್ಲ ನಿರ್ದೇಶಕರ ಆಸೆ ಇರುವಂತದ್ದು ಈ ಬಾರಿ ಪ್ರಜ್ವಲ್ US ಅವರು ಏನು DCC bank ನ ನಿರ್ದೇಶಕರಾಗಿ ಆಯ್ಕೆಯಾಗಿ ಬರ್ಲಿ ಅಂತ. ನಿರ್ದೇಶಕರಾಗುವ ವಿಶ್ವಾಸ ಇದೆಯಾ ಪ್ರಜ್ವಲ್ ಅವರಿಗೆ?
ಹೌದು, ನೀವು ಅದನ್ನು ನೆನ್ಪು ಮಾಡಿಕೊಟ್ಟಂಗೆ ಆಯ್ತು ನನಗೆ.
ಎಸ್
ನಿನ್ನೆನೇ ಬಹುತೇಕ ಭಾರಿ ಜನ ನನಗೆ ಹೇಳೋದು, ನೀವು ಓಟ್ ಹಾಕಕ್ಕೆ ಹೋಗ್ಬಿಡಿ ನೀವು ಅಂತ, ನೀವು ಒಬ್ರು ನಿರ್ದೇಶಕರಾಗಿ ಬನ್ನಿ ಅಂತ ಭಾರಿ ಇದರಲ್ಲಿ ಉಮೇದುವಾರರು ಭಾರಿ ಇದರಲ್ಲಿ ಹೇಳಿದ್ದಾರೆ.
ಎಸ್ ಹ್ಮ್
ಮುಂದೇನಾಗುತ್ತೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಾನಂತೂ ಪಕ್ಷದಿಂದ ಒಂದು ಪಕ್ಷ ನಿಷ್ಠೆಯಿಂದ ನಾನು ಮಾಡ್ತಿರೋನು.
ಎಸ್
ಹಾಗಾಗಿ ಪಕ್ಷದವರು ನಾವೆಲ್ಲ ಕೂತು ಯಾರು ಆಗಬೇಕು ಏನಾಗಬೇಕು ಅನ್ನೋದು ಚರ್ಚೆಯನ್ನು ಮಾಡಿ ಮುಂದಿನ ನಿರ್ಧಾರವನ್ನು ತಗೊಂತೀವಿ ಅಂತ ನಾನು ಎಲ್ಲರಿಗೂ ಹೇಳಿದ್ದೀನಿ.
ಹ್ಮ್ ಓಕೆ, ಈಗ US Prajwal ಅಂದ್ರೆ ಕಾಂಗ್ರೆಸ್ ಪಕ್ಷದ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರ, ನಿಮ್ಮ ತಂದೆಯವರ ಕಾಲದಿಂದಲೂ ಕೂಡ ನೀವು ಕಾಂಗ್ರೆಸ್ನಲ್ಲಿ ಅತ್ಯಂತ ಸಕ್ರಿಯವಾಗಿರುವಂತದ್ದು. US Prajwal ಅವರ ಪಕ್ಷ ನಿಷ್ಠೆಗೆ ಈಗ ಒಂದು ಅವಕಾಶ ಸಿಗುತ್ತೆ ಅಂತ ನಂಬಿಕೆ ಇದೆಯಾ?
ಅದೇ ಹೇಳ್ದಲ್ಲ ನಿಮಗೆ, ನಂಬಿಕೆ ಅಂತ ಹೇಳಿದ್ರೆ ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ನಾನು ಮಾಡ್ತೀನಿ ವಿನಾ ಅದು ನಾನು ಅದಕ್ಕೆ ಗುದ್ದಾಟ ಮಾಡೋದು, ಜಗ್ಗಾಟ ಮಾಡೋದು ಅಥವಾ ಬೇರೆ ಬೇರೆ ಥರದ ತಂತ್ರಗಾರಿಕೆ ಎಲ್ಲ ಏನಿರ್ತದೆ ಆ ಇದಕ್ಕೆ ನಾನು ಕೈ ಹಾಕಕ್ಕೆ ಹೋಗೋದಿಲ್ಲ.
ಹ್ಮ್ ಹ್ಮ್
ನಾನು ಪಕ್ಷದಿಂದ ಏನು ಹೇಳಿದ್ದಾರೆ ನನಗೆ, ಪಕ್ಷದಿಂದ ಕಳೆದ ಬಾರಿನೂ ಕೂಡ ಹೇಳಿದ್ದಾರೆ.
ಓಕೆ ಹ್ಮ್
ಇದು ಬಹುಶಃ ಮೂರನೇ ಬಾರಿ, ನಿಮಗೆ ಗೊತ್ತು, ಮೂರನೇ ಬಾರಿ ಆಗಿರೋದ್ರಿಂದ ಏನೋ ಒಂದು ಅವಕಾಶ ಸಿಕ್ಬೋದು ಅನ್ನೋ ಒಂದು ಭರವಸೆ ಇರ್ಬೋದು ಇದೆ.
ಹೌದು. ಓಕೆ, ನನಗೆ ಬಂದ ಮಾಹಿತಿ ಪ್ರಕಾರ ಬೇರೆ ಬೇರೆ ಭಾಗದ ಕ್ಷೇತ್ರದ ಬೇರೆ ಬೇರೆ ಭಾಗದ ನನಗೆ ಒಂದು ಬಂದ ಮಾಹಿತಿ ಪ್ರಕಾರ ಈ ಭಾಗದ ಶಾಸಕರೇ ಖುದ್ದಾಗಿ ಪ್ರಜ್ವಲ್ ಅವರಿಗೆ ಹೇಳಿದ್ರು, ನಿಮ್ಗೆ DCC bank ಅವಕಾಶವನ್ನ ಕಲ್ಪಿಸಿಕೊಡ್ತೇವೆ ಅನ್ನೋ ಮಾತನ್ನ ಈ ಭಾಗದ ಶಾಸಕರೇ ಭರವಸೆಯನ್ನು ಕೊಟ್ಟಿದ್ರು ಅನ್ನೋ ಮಾತಿದೆ. ಆ ಭರವಸೆಯನ್ನ ಶಾಸಕರು ಉಳಿಸ್ಕೊಳ್ತಾರೆ ಅಂತ ಅನ್ಸುತ್ತಾ?
ಖಂಡಿತವಾಗ್ಲೂ ಅನ್ಸತ್ತೆ. ಯಾಕಂತ ಹೇಳಿದ್ರೆ ನಾನು ಈಗ ಏನು ಸೊಸೈಟಿಗಳ ಚುನಾವಣೆ ನಡೀತು, ಆ ಸಂದರ್ಭದಲ್ಲಿ ನನಗೂ ಏನು ಸೊಸೈಟಿ ಹಾಕಬೇಕು ಅನ್ನೋ ಇದಿರಲಿಲ್ಲ ನನಗೆ.
ಹ್ಮ್ ಹ್ಮ್ ಕರೆಕ್ಟ್, ಹೌದು. ಎಸ್
ಯಾಕಂತ ಹೇಳಿದ್ರೆ 2-3 ಟರ್ಮ್ ಆಗಿದೆ, ಯಾರು ಯುವಕರು ಯಾರು ಬೇರೆ ಯಾರು ಬಂದು ನಿಲ್ಲಿ ಅಂತಲೂ ನಾನು ಹೇಳಿದ್ದು.
ಹೌದು. ಎಸ್ ಹ್ಮ್
ಹಾಗಾಗಿ ಎಲ್ಲರೂ ಭಾರಿ ಒತ್ತಡವನ್ನು ಹಾಕಿದ್ರು, ಇಲ್ಲ ನೀವು ಈ ಬಾರಿ ಇರಬೇಕು, ಹಳುಬ್ರು ಇರಬೇಕು, ಹೊಸಬ್ರು ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಸರಿ ಹೋಗೋದಿಲ್ಲ ಅಂತ ಹೇಳಿದ್ದಕ್ಕೆ ನಮ್ಮ ಶಾಸಕರಾದಂಥ ಟಿಡಿ ರಾಜೇಗೌಡರವರು ಕೂಡ ಇಲ್ಲ, ನಿಮ್ಮ ಸೊಸೈಟಿಲಿ ನೀವು ಇರಬೇಕು, ಬರಬೇಕು, ಮಾಡಿ ನೀವು ಸೊಸೈಟಿಯನ್ನು ನಿಮ್ಮ ಕೈಗೆ ತಗೊಳ್ಳಿ ನೀವು, ಆಮೇಲೆ DCC ಬ್ಯಾಂಕಿಗೆ ಹೋಗೋಂಥದ್ದು ಎಲ್ಲ ನಮ್ಮ ತಲೆಯಲ್ಲಿದೆ, ಮಾಡೋಣ ಅಂತ ಅವರು ಒಂದು ಭರವಸೆಯನ್ನು ಕೊಟ್ಟಿದ್ರು ಅವಾಗ.
ಹ್ಮ್ ಹ್ಮ್ ಎಸ್ ಹ್ಮ್ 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 ಎಸ್, ಈಗ ನಾನು ನೇರವಾಗಿ ಕೇಳ್ತಾ ಇದ್ದೇನೆ, ಶಾಸಕರು ಹಿಂದೆಯೂ ಕೂಡ ನಿಮಗೆ ಭರವಸೆ ಇತ್ತು ಅನ್ನೋ ಒಂದು ಮಾಹಿತಿ ಇದೆ. ಹಿಂದಿನ ಬಾರಿಯೂ ಕೂಡ ನಿಮ್ಮ ಸೊಸೈಟಿ ಕ್ವಾಲಿಫೈ ಆಗತ್ತೆ, ಆದ್ರೂ ಕೂಡ ಹಿಂದೆಯೂ ಕೂಡ ನಿಮ್ಗೆ ಅವಕಾಶ ಇತ್ತು, ಭರವಸೆಯನ್ನು ಕೊಟ್ಟಿರೋ ಮಾತಿತ್ತು. ಈ ಹಿಂದೆ ಕೂಡ ನಿಮ್ಗೆ ಅವಕಾಶ ಕೈ ತಪ್ಪಿರುವಂತದ್ದು.
ಹೌದು.
ಯಾಕಂದ್ರೆ ಒಬ್ಬ ಪಕ್ಷನಿಷ್ಠನಿಗೆ ಪದೇ ಪದೇ ಅವಕಾಶ ತಪ್ತಾ ಇರುವಂತದ್ದು ಎಲ್ಲೋ ಒಂದ್ ಕಡೆ ಸಹಜವಾಗಿಯೇ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೂ ಕೂಡ ಅದು ನೋವಿದ್ದೇ ಇರುತ್ತೆ.
ಹೌದು,
ಈ ಬಾರಿ ಆದ್ರೂ ಆ ನೋವನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ US Prajwal ಅವರಿಗೆ ಶಾಸಕರು ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾರ?
ಅಲ್ಲ, ಬಹುಶಃ ಅವ್ರ ತಲೆಯಲ್ಲಿ ಉಂಟದು. ಯಾಕಂತ ಹೇಳಿದ್ರೆ ಒಂದು ಪಕ್ಷ ಅಂತ ಆದಾಗ ಬೇರೆಯವರು ಯಾರು ಆಕಾಂಕ್ಷಿಗಳು ಇರ್ಬೋದು.
ಕರೆಕ್ಟ್, ಹೌದು.
ಆದರೆ ನಾನು ಅನ್ಕೊಂಡಿರೋದು ಅವರು 2-3 ಟರ್ಮ್ ಹಿಂಗೆ ಆಗಿರೋದ್ರಿಂದ ಈ ಬಾರಿ ಅವರ ಗಮನಕ್ಕೆ ಅವ್ರ ಗಮನದಲ್ಲಿ ಉಂಟು ಅಂತ ನಾನು ಭಾವಿಸುತ್ತೇನೆ.
ಓಕೆ,
ಯಾಕಂತ ಹೇಳಿದ್ರೆ 2-3 ಟರ್ಮು ಹಲವಾರು ಮುಖಂಡರುಗಳು ಎಲ್ಲರೂ ಈ ಬಾರಿ ನೀನು ಆಗ್ಬೇಕಪ್ಪ ಅಂತ ಹೇಳಿ ಎಲ್ಲರೂ ಮನಸ್ಸಲ್ಲೂ ಉಂಟು.
ಎಸ್
ಮುಂದೇನಾಗತ್ತೆ ಇನ್ನು ಅವರ ತೀರ್ಮಾನ ಅದು.
ಎಸ್ US Prajwal ಅವರೇ, ಕೊನೆಯದಾಗಿ DCC bank ಚುನಾವಣೆಯ ನಿರ್ದೇಶಕ ಸ್ಥಾನಕ್ಕೆ ನೀವು ಸ್ಪರ್ಧೆಯನ್ನ ಮಾಡ್ತಾ ಇದ್ದೀರಾ, ಏನು ಇದರ ಕುರಿತಾಗಿ ಮತವನ್ನು ಹಾಕುವುದಾಗಿರ್ಬೋದು ಅಥವಾ ಸ್ಪರ್ಧೆ ಮಾಡುವ ವಿಚಾರ ಕುರಿತ ಕೊನೆಯದಾಗಿ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಏನ್ ಹೇಳಕ್ ಬಯಸ್ತೀರಾ?
ಇಲ್ಲ, ಇದು ಚುನಾವಣೆ ನಡೆದೇ ನಡೀತದೆ.
ಎಸ್
ಯಾಕಂತ ಹೇಳಿದ್ರೆ ನಿಮಗೆ ಗೊತ್ತಿದ್ದಾಗೆ ಪೂರ್ತಿ ಬಹುಮತ ನಮ್ಮ ಕೈಲಿ ಇಲ್ಲ.
ಎಸ್
ಕಳೆದ ಬಾರಿಯೂ ಹಾಗೆ ಆಗಿತ್ತು.
ಹ್ಮ್
ಆದರೆ ಈ ಬಾರಿನೂ ಕೂಡ ನಾವು ಜಿಗ್ಗಾಟ ಮಾಡ್ದೇನೆ ನಮ್ಮ ಶಾಸಕರು ಮತ್ತು ನಮ್ಮ ಇಲ್ಲಿರ್ತಕ್ಕಂಥ ಸ್ಥಳೀಯ ಮುಖಂಡರುಗಳೆಲ್ಲರನ್ನೂ ನಾವು ಕೂರಿಸಿ ಈ ಬಾರಿ ಒಂದು ಒಳ್ಳೆಯ ಒಂದು ಅಭಿಪ್ರಾಯವನ್ನು ತಗೊಂಡು ಈ ಒಂದು ಚುನಾವಣೆಯಲ್ಲಿ ನಮ್ಮ ಈ ಕಡೆಗೆ ಆಗತ್ತೆ, ನಾವು ಗೆದ್ದು ಬರ್ತೀವಿ ಅನ್ನೋ ಒಂದು ಭರವಸೆ ನನಗೆ ಕಾಣ್ತಾ ಉಂಟು ಈ ಸತಿ.
ಹ್ಮ್ ಹ್ಮ್ ಬಹುಶಃ US Prajwal ಅವರು ಅಭ್ಯರ್ಥಿ ಆದ್ರೆ ಬಿಜೆಪಿಯ ಕೆಲವೊಂದು ನಿಮ್ಮ ಸ್ನೇಹಿತರುಗಳು ಕೂಡ ನಿಮ್ಗೆ ಬೆಂಬಲ ಕೊಡುವ ವಿಶ್ವಾಸ ಇದೆಯಾ?
ಇರ್ಬೋದು, ಯಾಕಂತ ಹೇಳಿದ್ರೆ ಇರ್ಬೋದು. ನಾನು ನಿಮ್ಗೆ ಹೇಳಿದಾಗ ಈ ಸಹಕಾರಿ ಕ್ಷೇತ್ರದಲ್ಲಿ ಪಕ್ಷ ಅಷ್ಟೊಂದು ಬರೋದಿಲ್ಲ ಅನಿಸ್ತದೆ.
Yes, correct.
ಯಾಕಂತ ಹೇಳಿದ್ರೆ ನಮಗೆಲ್ಲರೂ ಸ್ನೇಹಿತರೆ. ಈ BJP ಪಕ್ಷದಲ್ಲೂ ನಮಗೆ ಕೆಲ ಸ್ನೇಹಿತರುಗಳಿದ್ದಾರೆ, ನಮ್ಮ ಪಕ್ಷದಲ್ಲೂ ಕೂಡ ಸ್ನೇಹಿತರುಗಳಿದ್ದಾರೆ.
Yes, correct, correct. Yes.
ಹೀಗಾದಾಗ ಏನಾದರೂ ಒಂದು ಹೊಂದಾಣಿಕೆ ಮಾಡ್ಕೋಬೇಕಾಗ್ತದೆ.
ಯಾಕಂದ್ರೆ ಈಗ ಕೊಪ್ಪ ತಾಲೂಕಿನಲ್ಲಿ ಬಾರಿ ಜಿದ್ದಾಜಿದ್ದಿ ಇರುವಂತದ್ದು, 6-6 ಸೊಸೈಟಿಗಳ 6 ಬಿಜೆಪಿ ಹಿಡಿತದಲ್ಲಿದ್ರೆ 6 ಕಾಂಗ್ರೆಸ್ ಬೆಂಬಲ.
ಹೌದು ಹೌದು ಹೌದು, ಕಾಂಗ್ರೆಸ್ಸಲ್ಲಿ ಇರ್ತದೆ.
ಹಾಗಾಗಿ ಒಂದು ರೀತಿಯಲ್ಲಿ ಜಿದ್ದಾಜಿದ್ದಿಯ ಕಣವಾಗಿರುವಂತದ್ದು.
ಹೌದು
ಹೀಗಾಗಿ ಯಾರು ಒಬ್ರು ಕೂಡ ಆಯ್ಕೆ ಮಾಡುವ ಅವಕಾಶ ಇರೋದ್ರಿಂದ ಏನಾದ್ರೂ ಬೇರೆ ರೀತಿಯಲ್ಲಿ ಅಥವಾ ಮೂರನೇ ಶಕ್ತಿಯಾಗಿ ಏನಾದ್ರೂ ಪ್ರಜ್ವಲ್ ಅವರು ಗೋಚರಿಸ್ತಾರ?
ಹೌದು. ಅಲ್ಲ, ಬಹುಶಃ ಈಗ ದಾರಿ ಇಲ್ದಾಗ ನಾವೊಂದು ಬೇರೆ ಒಂದು ದಾರಿ ಹುಡುಕ್ಲೇಬೇಕಾಗ್ತದಲ್ಲ.
ಕರೆಕ್ಟ್, ಕರೆಕ್ಟ್.
ನಾವು ದಡ ತಲುಪಬೇಕು ಅಂತ ಆದಾಗ ಬೇರೆ ಒಂದು ದಾರಿ ಹುಡುಕ್ಲೇಬೇಕಾಗ್ತದೆ.
ಕರೆಕ್ಟ್.
ಅದೇ ನೋಡೋಣ ಮುಂದೆ ಏನಾಗತ್ತೆ ಅನ್ನೋದು ನೋಡಿ ನಮ್ಮ ಸ್ನೇಹಿತರುಗಳ ಹತ್ರ ಎಲ್ಲರ ಹತ್ರನೂ ಚರ್ಚೆಯನ್ನು ಮಾಡಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ.
ಈಗ ನಿಮ್ಮ ಬೇರೆ ಬೇರೆ ಸೊಸೈಟಿಯ ಡೆಲಿಗೇಷನ್ ಬರ್ತಿರೋರ್ ಜೊತೆ ಆಗಿರುವ ಅಲ್ಲಿನ ಸೊಸೈಟಿಯ ಜೊತೆ ಖುದ್ದಾಗಿ ಹೋಗಿ ಪ್ರಜ್ವಲ್ ಅವರ ಮಾತುಕತೆ ನಡೆಸಿದಾರ?
ಮಾಡಿದೀವಿ.
ಓಕೆ.
ಅವರಾಗಿ ನಮ್ಮನ್ನು ಭೇಟಿ ಮಾಡಿದ್ದಾರೆ. ಯಾರು ಹೋಗ್ಬೋದು, ನಮ್ಮ ಸೊಸೈಟಿಯಿಂದ ಯಾರು ಆಗಬೇಕು ಅನ್ನೋದು ಒಂದು ಚರ್ಚೆಯನ್ನು ಕೂಡ ನಾವು ಮಾಡಿದ್ದೀವಿ.
ಕರೆಕ್ಟ್.
ಹಾಗಾಗಿ ಆಗತ್ತೆ. ಹೆಚ್ಚಿನ ಪಕ್ಷದಲ್ಲಿ ಯಾವ್ಯಾವ ಇದರಲ್ಲಿ ಅಧ್ಯಕ್ಷರುಗಳಾಗಿರ್ತಾರೆ, ಬಹುಶಃ ಅವರೇ ಡೆಲಿಗೇಷನ್ ಆಗಿ ಹೋಗ್ತಾರೆ.
ಡೆಲಿಗೇಷನ್ ಬರುತ್ತೆ. Yes,
ನಮ್ಮ ಆರ್ ಸೊಸೈಟಿಯಿಂದ ಅದೇನೋ ತೊಂದರೆ ಆಗೋದಿಲ್ಲ.
okay okay. US Prajwal ಅವರೇ, ಇದುವರೆಗೂ ಈ ಒಂದು ವಿಶೇಷವಾಗಿ DCC ಬ್ಯಾಂಕ್ನ ಈ ಒಂದು ಎಲೆಕ್ಷನ್ ಕುರಿತಾಗಿ ನೀವೇನು ಆಯ್ಕೆಯಾದ ವಿಚಾರ ಆಗಿರ್ಬೋದು, ಬಿಕ್ಲಿ ಸೊಸೈಟಿಯಿಂದ ಸರ್ವಾನುಮತದಿಂದ ಪಕ್ಷಾತೀತವಾಗಿ ನಿಮ್ಮನ್ನ ಆಯ್ಕೆ ಮಾಡಿರೋದಕ್ಕೆ ಕಾರಣವಾದ ವಿಚಾರ, ನಿಮ್ಮ ವ್ಯಕ್ತಿತ್ವ ವಿಚಾರ ಆಗಿರ್ಬೋದು, ಜೊತೆಗೆ ನಿಮಗೆ ಹಿಂದೆ 2-3 ಬಾರಿ ಅವಕಾಶಗಳು ಮಿಸ್ ಆಗಿದ ವಿಚಾರ ಆಗಿರ್ಬೋದು, ಈ ಬಾರಿ ಶಾಸಕರು ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾರ ಅನ್ನುವ ವಿಚಾರ ಆಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಡಿಸಿಸಿ ಬ್ಯಾಂಕ್ ನ ಚುನಾವಣೆ ಕುರಿತಾಗಿ ಈಗೇನು ಬಿಕ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಡೆಲಿಗೇಷನ್ ಪಡೆದು ಚುನಾವಣೆಗೆ ಸಿದ್ಧರಾಗಿರುವಂತಹ ಶ್ರೀಯುತ ಪ್ರಜ್ವಲ್ US ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.